ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೇನೆ ನೋಡ್ರಿ. ಬಾಗಲ್ ಬುತ್ತಿ ಒಯ್ದಿದ್ವಿ ಅಕ್ಕನ ಮನೆಗೆ. ಅದನ್ನು ಫಸ್ಟ್ ಪಾರ್ಟ್ ನಿಮ್ಮ ಜೊತೆ ಶೇರ್ ಮಾಡಿದೆ ನಾನು. ನರ್ಗೊಂದೊಳಗೆ ಇರ್ತಾಳೆ ನನ್ನ ದೊಡ್ಡಪ್ಪನ ಮಗಳು, ನನ್ನ ಅಕ್ಕ. ಆ ಒಂದು ಸಂಭ್ರಮದ ಭಾಗ 2 ಇವತ್ತಿನ ಬ್ಲಾಗ್ ಒಳಗೆ ನೋಡ್ರಿ ಸ್ನೇಹಿತರೆ.
या संताची निर्वी हेची मज दे अनेक तुझे काही न मागो देवा. तुका म्हणे आता उदार तू हे म्हणजे ठेवी पाय संताचे या. बोला पुंडलीक वरद हरी विठ्ठल श्री ज्ञानदेव ज्ञानदेव तुकाराम.
वरद श्री ज्ञानदेव तुकाराम.
काय म्हणरी हो?
साधू संत महाराज की
ಜೈ.
ಜೈ.
ಅಲ್ಲಿ ಜಗಲಿಗೆ ಅಲ್ಲೇ ಪೂಜೆ ಮಾಡಿದ್ದಲ್ಲ, ಅಲ್ಲೇನ ಅವರು ಅಲ್ಲೇ ಮಾಡೋಂಗಿಲ್ಲ.
ಮ್ಯಾಲ ಅಷ್ಟೇ.
ಮ್ಯಾಲ ಅಂದ್ರೆ ಮ್ಯಾಲ ಸರಿ ಆಯ್ತು.
ಎರಡು ಒಂದರ.
ಕಾಯಿ ಹೊಡೆದ ಹಚ್ಕೊಂಡ್ ಇಚ್ಕೊಂಡ್ ಇಟ್ಬಿಡ್ರಿ. ಹ್ಮ್.
ಮ್ಯಾಲೊಂದು ಇದಕ್ಕೆ ಪೂಜೆ ಮಾಡ್ತಾರೆ.
ಆ ಕಡೆ ಒಂದು, ಈ ಕಡೆ ಒಂದು ಇಡು.
ಅದೇ ಪೂಜೆ ಮಾಡಿ
ಕರ್ಪೂರ ಹಚ್ಚಿ.
ಅಷ್ಟೇ. ಅಲ್ಲೇನು ಮಂಗಳಾರತಿ ಏನಿಲ್ಲ, ಅಷ್ಟೇ.
ಏನಿಲ್ಲ. ಸ್ವಲ್ಪ ಗದ್ದಲಕ್ಕೆ ಹುಡುಗರು ಪಡುಗರು.
ಬೇಡ, ಬರೋಬ್ಬ ಅಲ್ಲಿ ಬಾಗಿಲು
ಅಲ್ಲಿ ಒಂದು ಐದು ಮಂದಿ ಹತ್ತ ಹೋಗಿ ಮಾಡ್ಕೊಂಡ್ ಬರ್ಬೇಕು.
ಅಷ್ಟೇ. ಅಲ್ಲೇ ಹೋಗುದು ಕುಂಕುಮ.
ನೋಡ್ರಿ ಸ್ನೇಹಿತರೆ, ಈ ರೀತಿಯಾಗಿ ಬಾಗಿಲ ಪೂಜೆ ಆಯಿತು. ಬಾಗಿಲ ಬುತ್ತಿ ಜೊತೆಗೆ ಒಳಗಡೆ ದೇವ್ರ ಮನೆಯೊಳಗೂ ಪೂಜೆ ಆಗಿದ್ದೈತಿ. ಬಟ್ ನಂತರದಲ್ಲಿ ತೋರಿಸ್ತೀನಿ ನಿಮ್ಗೆ. ಇದರ ನಂತರ ಈಗ ಸ್ಲ್ಯಾಬ್ ಪೂಜೆ ಮಾಡ್ತಾರ್ರಿ. ಹೇಳೋದು ಹಾಗೆ ಎರಡು ಇವತ್ತು ಆಗೋದಿತ್ತು, ಸ್ಲ್ಯಾಪನ್ನು ಇವತ್ತು ಆಗೋದಿತ್ತು. ಬಟ್ ಹೇಳಿದೆ ವರ್ಕರ್ಸ್ ಕಡಿಮೆ ಇದ್ದಿದ್ದಕ್ಕೆ ಅವರು ನಾಳೆ ಇಟ್ಕೊಂಡಿದ್ದಾರೆ. ಬಟ್ ನಾವು ಹೆಂಗೂ ಬಂದೀವಿ, ಬುತ್ತಿ ತೊಗೊಂಡು ಬಂದೀವಿ, ಸ್ಲ್ಯಾಬ್ ಪೂಜೆನೂ ಮಾಡಿದ್ರೆ ಆಯ್ತು ಅಂಥೇಳಿ ಸಿಂಪಲ್ಲಾಗಿ ಒಂದು ಸ್ವಲ್ಪ ಸಿಮೆಂಟನ್ನು ಕಲಸಿ ಸ್ಲ್ಯಾಪಿಗೆ ಹಾಕಿ ಆ ಒಂದು ಸ್ಲ್ಯಾಬ್ ಪೂಜೆನೂ ಇವತ್ತು ಮುಗಿಸ್ತಾ ಇದ್ದಾರೆ. ನಾಳೆ ಮತ್ತು ಏನು ಸ್ಲ್ಯಾಬ್ ಹಾಕಕ್ಕೆ ಬರ್ತಾರೆ, ಅದು ಸಪ್ರೇಟ್ ಆದ ಪೂಜೆ ಅದೆಲ್ಲ ಮತ್ತು ಇರತೈತಿ. ಸೊ ಈ ರೀತಿಯಾಗಿ ನೋಡ್ರಿ, ಭಾಳ ಅಂದ್ರೆ ಭಾಳ ದೊಡ್ಡ ಪ್ರಮಾಣದೊಳಗೆ ನಮ್ಮ ಮನೆ ಐತಿ. ಎಲ್ಲರ್ಕಿಂತ ಲಾಸ್ಟ್ ರೀ ನಮ್ಮ ಮಾಮ ಮನೆ ಹಾಕಿಸ್ತಾ ಇರೋದು. ಎಲ್ಲರದೂ ಸ್ವಂತ ಮನೆಗಳು ಆಯ್ತು ಈಗ. ಇವ್ರದ್ದು ಲಾಸ್ಟ್ ಅಂತ ಹೇಳ್ಬೋದು. ಬಟ್ ಲಾಸ್ಟ್ ಆದರೂ ಲೇಟೆಸ್ಟಾಗಿ ದೊಡ್ಡದಾಗೆ ಐತೆ ಅಂತ ಹೇಳ್ಬೋದು. ಮತ್ತು ಏನು ಮಾಡೋದ್ರಿ, ಹೇಳಿದೆ ನಿಮಗೆ, ಪದೇ ಪದೇ ಅದೇ ಹೇಳೋದಾಗ್ತೈತಿ. ಅತ್ತಿ ಅಜ್ಜ ಇದ್ದಿದ್ರೆ ಇನ್ನೂ ಕೂಡ ಹೆಚ್ಚಿನ ಒಂದು ಖುಷಿ ಸಂಭ್ರಮ ಇರ್ತಿತ್ತು. ಬಟ್ ಪರವಾಗಿಲ್ಲ, ಯಾವುದು ನಮ್ಮ ಕೈಯಲ್ಲಂತೂ ಇರಂಗಿಲ್ಲಲ್ರಿ. ಸೊ ಇಲ್ಲಿ ಒಂದು ಸಿಂಪಲ್ ಆದ ಒಂದು ಪೂಜೆ ಕೂಡ ಇಲ್ಲೇ ಮಾಡ್ತಾರೆ ನೋಡ್ರಿ ಸ್ನೇಹಿತರೆ.
ಸ್ಲ್ಯಾಬ್ ಪೂಜೆ ಮಾಡಿಕೊಂಡು ನಂತರದಲ್ಲಿ ಮನೆಗೆ ಹೋಗೋದಂಥೇಳಿ. ಏನು ಅಕ್ಕ ಇರ್ತಾರಲ್ಲ ಈಗ ಆಲ್ರೆಡಿ ಅದು ಲೀಸಲ್ಲಿದ್ದಾರೆ ರೀ ಅವ್ರು, ಅಲ್ಲಿಗೆ ಹೋಗೋದಂಥೇಳಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡಿರಿ. ಮತ್ತು ಬುತ್ತಿ ಏನೆಲ್ಲ ತೊಗೊಂಬಂದಿದ್ರು, ಮತ್ತು ಯಾರೆಲ್ಲ ಮತ್ತೆ ಬಂದರು, ಯಾವ ರೀತಿ ಎಲ್ಲ ಆಯಿತು, ಆ ಒಂದು ಸಂಭ್ರಮನ ನೋಡಿರಿ ಅಂತ. ನಾನು ಮೊನ್ನೆ ದಿವಸ Bread Pakoda ಮಾಡಿದ್ದೆ. ಸೊ Bread Pakoda ರೆಸಿಪಿನೂ ಕೂಡ ಇದೇ ಒಂದು ವ್ಲಾಗ್ ಒಳಗೆ ನಾನು ಶೇರ್ ಮಾಡಕತ್ತೀನಿ. ಸೊ ನೀವು ಕೂಡ ರೆಸಿಪಿನ ಚೆಕ್ಔಟ್ ಮಾಡ್ಕೊಳ್ರಿ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಕ್ಳಿಗೆ ತುಂಬಾ ಇಷ್ಟ ಆಗ್ತೈತಿ, ನೀವು ಕೂಡ ಟ್ರೈ ಮಾಡ್ರಿ ಅಂತ ಕೇಳ್ತೇನೆ ನೋಡ್ರಿ. ಸೊ ಬ್ಲಾಗ್ನ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಹಾಗೇನ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅದೇ ರೀತಿ ನನ್ನ ಒಂದು ಪುಟಾಣಿ ಬಿಸ್ನೆಸ್ ಐತಿ, ಅದು ಕೂಡ ನಿಮ್ಗೆ ಗೊತ್ತೈತಿ. ಆ ಬಿಸ್ನೆಸ್ಸಲ್ಲಿ ನಿಮಗೇನಾದರೂ ಬೇಕಿದ್ದರೆ, ಆರ್ಡ್ರ್ ಕೊಡೋದಿದ್ರೆ ಖಂಡಿತವಾಗ್ಲೂ ನನಗೆ ಕಾಲ್ ಆದರೂ ಮಾಡ್ಬೋದು, ಇಲ್ಲ ವಾಟ್ಸಪ್ ಮುಖಾಂತರ ಆದರೂ ನನಗೆ ಆರ್ಡ್ರನ್ನ ಪ್ಲೇಸ್ ಮಾಡ್ಬೋದು ಸ್ನೇಹಿತರೆ. ನಾನು ಕೂಡ ಫ್ರೆಶ್ ಆಗಿ ಕ್ವಿಕ್ಕಾಗಿ ಮಾಡಿ ಕಳಿಸ್ಕೊಡ್ತೀನಂತ. ಈ ಮುಖಾಂತರ ನನ್ನ ಒಂದು ಬಿಸ್ನೆಸ್ಸಿಗೆ ಅಥವಾ ನನ್ನ ಒಂದು ಇಂಡಿಪೆಂಡೆಂಟ್ ಲೈಫಿಗೆ ನಿಮ್ಮ ಕಡೆಯಿಂದ ಒಂದು ಸಹಾಯ ಸಿಕ್ಕಂಗೆ ಆಗ್ತೈತಿ ನೋಡ್ರಿ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಒಂಚೂರು ಸಿಮೆಂಟನ್ನು ಕಲಸಿ ಇಲ್ಲೇ ಹಾಕಿ ಒಂದು ಪದ್ಧತಿ ನೇಮ ಅಂತಾರಲ್ಲ, ಅಟ್ಲೀಸ್ಟ್ ನೇಮ ಆದ್ರೆ ಮಾಡೋಣ, ಇವತ್ತು ಒಳ್ಳೆ ದಿವಸ ಐತಿ ಅಂತ ಹೇಳಿ ಇಲ್ಲೇ ಎಲ್ಲರೂ ಕೂಡಿ ಮಾಡ್ತಾ ಇದ್ದಾರೆ ನೋಡ್ರಿ.
ಪೂಜೆ ಎಲ್ಲ ಮುಗಿಸಿ ಸುತ್ತಲ ಅಂದ್ರೆ ನಮ್ಮ ದುರ್ಗಾದೇವಿದ ಭಂಡಾರ ಏನಿರ್ತೈತಿ, ಭಂಡಾರ ಮತ್ತು ಇವತ್ತು ಅಂಬ್ಲಿ ಮಾಡಿರ್ತಾರೆ ರೀ ಮೇನ್ ಅಂದ್ರೆ. ಸೊ ಸುತ್ತಲೂ ಎಲ್ಲ ಅಂಬ್ಲಿ ಹಾಕಿ ಅದೊಂದಿಷ್ಟು ಸಿಮೆಂಟನ್ನು ಏನಿತ್ತು ಅದನ್ನು ಕೂಡ ಎಲ್ಲ ಹಾಕಿ ಎಲ್ಲ ಮುಗಿಸಿ ಕೆಳಗೆ ಬಂದ್ರೆ. ಸೊ ಕಾಕಾರ ನಮಗೆ ಚಾಸ್ತಿ ಮಾಡಾಕತ್ತಿದ್ರು. ಎಲ್ಲರನ್ನೂ ದಾಬಾ ಕೇಳ್ಕೊಂಡು ಹೋಗ್ತಿದ್ವಿ ನೋಡು, ಇವತ್ತು ಭಾರತ್ ಹುಣ್ಣಿಮೆ ಐತಿ ಅಂಥೇಳಿ. ಸೊ ಇರೋದಲ್ರಿ, ಎಲ್ಲರೂ ಕೂಡ್ದಾಗ ಸ್ವಲ್ಪ ಇವೆಲ್ಲ ಸ್ವಲ್ಪ ಮಾತುಗಳಿರ್ತಾವ. ಇದ ಬುತ್ತಿ ತೊಗೊಂಡು ಹೋಗ್ಬಿಡೋಣ ನಡ್ರಿ, ಅಲ್ಲೇ ಇದನ್ನದು ಉಂಡು ಅಲ್ಲಿ ಬರೋಣ ಅಂತಂದು ನಾನು. ಇಲ್ಲಿ ನನ್ನ ಮಗ ಎಲ್ಲರಿಗೂ ಪ್ರಸಾದ ಹಂಚಾಕತ್ತಾನ ನೋಡ್ರಿ, ಅಭಿಷೇಕ ನಮ್ಮ ಅಕ್ಕನ ಮಗ ದೊಡ್ಡವನ, ಸಣ್ಣಾಕಿ ಅನನ್ಯ, ಇಬ್ಬರು ಮಕ್ಳು ಅಕ್ಕಾಗ ಎಲ್ಲರಿಗೇನು. ಸೊ ಅವ್ರ ಮಾಮ ಚಾಸ್ತಿ ಮಾಡತ್ತಾನ, ನನಗೆ ಕೊಟ್ಟೆ ಇಲ್ಲ ನೀ, ಕೊಟ್ಟೆ ಇಲ್ಲ ನೀ, ಕೊಟ್ಟೇನೋ ಮಾಮ ನಿನಗೆ, ಕೊಟ್ಟೇನೋ ಮಾಮ ನಿನಗೆ ಅಂತೇಳಿ ಅವ ಅನ್ನತ್ತಿದ್ದ. ಹೆಂಗಂದ್ರೆ ಎಲ್ಲಾರ್ಗಿ ಒಂದು ಕೈಲೇ ಕೊಟ್ಟರೆ ಎಲ್ಲ ಒಂದು ಕೈಲಿ ತಾ ತಿನ್ಕೋ ಅಂತ ಹೊಂಟ್ಬಿಟ್ಟಿದ್ದ. ಅದಕ್ಕೆ ಅವ್ರ ಮಾಮ ಎಲ್ಲ ನೀನು ತಿನ್ನಂತಿ, ಯಾರಿಗೆ ಕೊಡಾಕತ್ತಿ ಅಂಥೇಳಿ. ಸೊ ಮಾವುಗಳ ಕಾಲು ಎಳೆಯೋದು ಇರ್ತೈತಲ್ರಿ ಹಳೆಯರಿಗೆ ಸೊಸೆಂದ್ರಿಗೆ, ಅದೊಂದು ಚಂದ ಅಂಥೇಳಿ. ಈಗ ಬರ್ರಿ ಒಂದು ಸರಿ ಹಂಗೆ ನೋಡ್ಕೊಂಬರೋಣ ಮನೇನ. ಇದು ಎಂಟ್ರೆನ್ಸ್ ರೀ. ಈಗ ಮುಂಚೆ ಬಾಗ್ಲ ಮೇನ್ ಡೋರ್ ಅಂತೀವಲ್ಲ, ಸೊ ಮೇನ್ ಡೋರಿಂದ ಈ ಕಡೆ ಒಳಗಡೆ ಹೋಗೋಣಂತ. ನೋಡ್ರಿ ಇದು ಹಾಲ್. ಸೊ ದೊಡ್ಡದೈತ್ರಿ ಹಾಲ್ ಮಾತ್ರ. ನಂತರದಲ್ಲಿ ಇದು ಅಡುಗೆ ಮನೆ. ಅಡುಗೆ ಮನೆಯೂ ಕೂಡ ದೊಡ್ಡದನ ಐತಿ. ಇದು ಹಿತ್ತಲ ಬಾಗ್ಲ, ಅಂದ್ರೆ ಹಿಂದ್ಗಡೆ ಒಂದು ಡೋರ್ ಐತಿ. ಸೊ ಈ ರೀತಿ ಅಡುಗೆ ಮನೆ, ಅಡುಗೆ ಮನೆದಾಗನ ದೇವರ ಮನೆ ಕೂಡ ಐತಿ. ಸೊ ಇದು ಕೂಡ ಪೂಜೆ ಆಗೈತಿ, ತೋರಿಸ್ತೀನಿ ಅಂತ ಹೇಳಿದ್ದೆ ನಿಮ್ಗೆ ಆಗ್ಲೇನ. ಆಮ್ಯಾಗ ಈ ಕಡೆ ಒಂದು ಇಲ್ಲೇನೋ ನಾರ್ಮಲ್ ರೀ, ಟಾಯ್ಲೆಟ್ ಆ್ಯಂಡ್ ಬಾತ್ರೂಮ್ ಇವು ಜನ್ರಲ್. ಸೊ ಇಲ್ಲಿ ಒಂದು ಬೆಡ್ರೂಮು. ಈ ಬೆಡ್ರೂಮಿಗೆ ಅಟ್ಯಾಚ್ ಬಾತ್ರೂಮು ಟಾಯ್ಲೆಟು ಮಾಡಿಸಿದ್ರು, because ಅತ್ತಿಯವ್ರ ಸಲುವಾಗಿ ಅವ್ರಿಗೆ ಹೆಲ್ಪ್ ಆಗಲಿ ಅವ್ರ ರೂಮ್ ಒಳಗೆ ಅಂಥೇಳಿ. ಬಟ್ ಆಗೋದ್ರೊಳಗೆ ಅಂದ್ರೆ ಅತ್ತಿಯವರ ಇಲ್ಲ, ಏನು ಮಾಡೋಕ್ಕೆ ಬರೋಂಗಿಲ್ಲ. ಇದು ಒಂದು ಬೆಡ್ರೂಮ್ ನೋಡ್ರಿ. ಸೊ ಎರಡು ಬೆಡ್ರೂಮು, ಒಂದು ಬೆಡ್ರೂಮಿಗೆ ಅಟ್ಯಾಚ್ ಬಾತ್ರೂಮ್ ಟಾಯ್ಲೆಟ್ ಐತಿ, ಒಂದು ಬೆಡ್ರೂಮಿಗೆ ಇಲ್ಲ. ಸೊ ಡಬಲ್ ಬೆಡ್ರೂಮಿನ ಮನೆ. ಸೊ ದೊಡ್ಡ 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 ರೂಮ್ಸ್ ಆಗ್ಯಾವ ನೋಡಿದ್ರಿ ನೀವು.
ಫಿನಿಶಿಂಗ್ ಆದಮೇಲೆ ಆವಾಗ ಇನ್ನೂ ಗೊತ್ತಾಗ್ತೈತೆ ಅಂತ ಹೇಳಿ. ಮತ್ತು ಮುಂದ್ಗಡೆ ಮತ್ತು ಸೈಡಿಗೆ ಎಲ್ಲನೂ ಸ್ವಲ್ಪ ಜಾಗ ಬಿಟ್ಟಾರ. ಸ್ಟೇರ್ಕೇಸ್ ಐತಿ ಹೋಗ್ಲಿಕ್ಕೆ, ಅಂದ್ರೆ ಟೆರಸ್ ಅದು ಹೋಗ್ಲಿಕ್ಕೆ. ಸೊ ಎಲ್ಲ ಪೂಜೆ ಮುಗೀತು. ನಾವು ಆಟೋ ಸಲುವಾಗಿ ವೇಟ್ ಮಾಡ್ತಾ ಇದ್ವಿ. ಕೆಲವೊಂದಿಷ್ಟು ಜನರನ್ನ ಬೈಕ್ ಮೇಲೆಲ್ಲ ತಂದು ಡ್ರಾಪ್ ಮಾಡಿದರು. ನಾವೊಂದಿಷ್ಟು ಮಂದಿ ಆಟೋದಾಗ ಬಂದ್ವಿ ಈ ಮನೆಗೆ.
ನೀರು ಕುಡಿಯತಿ.
ಬಂದಿಂದ ಸ್ವಲ್ಪ ನೀರು ಕುಡಿದು ಸ್ವಲ್ಪ ಕುತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಆಯಿತು. ನಂತರದಲ್ಲಿ ಅಂದ್ರೆ ಅವ್ರು ಬಂದಿಂದ ಬುತ್ತಿ ಗಿತ್ತಿ ಬಿಚ್ಚೋ ಮಟ್ಟ ಮಾಡೋ ಮಟ್ಟ ಸ್ವಲ್ಪ ಕುಂತ್ಕೊಂಡ್ವಿ. ಆಮೇಲೆ ಏನೈತಿ ಊಟಕ್ಕೆ ನೋಡ್ರಿ, ಊಟದ ಟೈಮ್ ಆಗೇ ಬಿಟ್ಟಿತ್ತು. ಯಾಕಂದ್ರೆ ನಾವು ರಿಟರ್ನ್ ಹೋಗ್ಬೇಕಲ್ರಿ, ಅದಕ್ಕೋಸ್ಕರ ಟೈಮು ಆಗಿತ್ತು. ಈಗ ಊಟಕ್ಕೆ ಕೊಡಕತ್ತಾರು. ಎಲ್ಲ ಬುತ್ತಿನೂ ನಮ್ಮ ದೊಡ್ಡಪ್ಪ ಅವ್ರ ಮನೆಯಿಂದನ ಬಂದಿತ್ತು. ಬಾಗಿಲು ಬುತ್ತಿ ಅಂದ ತಕ್ಷಣ ಎಲ್ಲ ಅವರ ಮಾಡ್ಕೊಂಡು ಬಂದಿದ್ರು. ಸಾರಷ್ಟ ಅಕ್ಕಾಗ ಮಾಡಕ್ಕೆ ಹೇಳಿದ್ರು, ಆಕೆ ಅಕ್ಕ ಸಾರು ಮಾಡಿದ್ಲು. ಏನೇನು ಮಾಡ್ಕೊಂಡು ಬಂದಿದ್ರಪ್ಪ ಅಂತಂದ್ರೆ ಒಂದು ಪುಟಾಣಿ ಚಟ್ನಿ, ಶೇಂಗಾ ಚಟ್ನಿ, ಆನಂತರ ಹೆಸ್ರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಚಪಾತಿ, ರೊಟ್ಟಿ, ಎರಡು ಸ್ವೀಟ್ ಇತ್ತು. ಒಂದು ಮೋತಿಚೂರು, ಒಂದು ಜಾಮೂನ್ ಇತ್ತು. ಹಾಗೆ ಅನ್ನ ಸಾರು ಮತ್ತು ಮೊಸರನ್ನ, ಇಷ್ಟು ಊಟಕ್ಕಿತ್ತು ನೋಡ್ರಿ. ಮತ್ತು ಇವತ್ತು ಹುಣ್ಣಿಮೆ ಆದ್ದರಿಂದ ಪದ್ಮ ಇವತ್ತು ಬೆಳಗ್ಗೆನ ಬಂದಿದ್ಲಾಕಿನ ಊರಿಂತ್ರ, ಆಕೆ ಕರಿಗಡುಬು ಮಾಡಿದ್ಲಂತ. ಸೊ ಕರಿಗಡುಬು ಕೂಡ ಇತ್ತು. ಈಗೇನೈತಿ ಎಲ್ಲಾರ್ಗಿ ಎಷ್ಟು ಜನ ಅದಾರ ಎಲ್ಲಾರ್ಗಿನೂ ಈಗ ಊಟಕ್ಕೆ ಕೊಡಕತ್ತಾರ. ಮತ್ತು ಊಟಕ್ಕೆ ಕೊಡೋಕಿನ್ನ ಮುಂಚೆ ಬುತ್ತಿ ಬಿಚ್ಚಿದಾದ ನಂತರ ಇಲ್ಲಿ ಏನೈತಲ್ರಿ, ಓಣಿ ಒಳಗೆ ನೇಬರ್ಸಿಗೆಲ್ಲ ಬುತ್ತಿ ಹಂಚಿ ಬಂದರು. ಅಕ್ಕ ಮತ್ತು ಉಷಾ ಹೋಗಿದ್ರು. ಬುತ್ತಿ ಗಿತ್ತಿ ಹಂಚೋ ಮಟ್ಟ ನಾವೆಲ್ಲ ಕೂತ್ಕೊಂಡಿದ್ವಿ. ಆ ನಂತರ ನಾವೆಲ್ಲರೂ ಊಟ ಮಾಡಕತ್ತೀವಿ ಸ್ನೇಹಿತರೆ. ಇದು ಬಾಗಿಲ ಬುತ್ತಿಯ ಒಂದು ಪದ್ಧತಿ ನೋಡ್ರಿ, ಈ ರೀತಿಯಾಗಿ ಇರ್ತೈತಿ. ನನ್ನ ತಂಗಿ ಮನೆಗೂ ತೊಗೊಂಡು ಹೋಗಿದ್ದು ಬ್ಲಾಗ್ಸ್ ಶೇರ್ ಮಾಡಿದ್ದೆ. ನನ್ನ ಮನೆ ಓಪ್ನಿಂಗಿಗೂ ತೊಗೊಂಡು ಬಂದಿದ್ರು, ಅದನ್ನು ಕೂಡ ಶೇರ್ ಮಾಡಿದ್ದೆ. ಇವತ್ತು ನಮ್ಮ ಅಕ್ಕನ ಮನೆಗೆ ನಾವೆಲ್ಲ ತೊಗೊಂಡು ಬಂದಿದ್ವಿ, ಅದನ್ನು ಕೂಡ ಶೇರ್ ಮಾಡಿದೆ. ನಿಮ್ಗೆ ಹೆಂಗೆ ಅನ್ನಿಸ್ತು ಬ್ಲಾಗ್ ಮತ್ತು ನಮ್ಮ ಸಂಪ್ರದಾಯ ಪದ್ಧತಿ ಇವೆಲ್ಲ ನಿಮಗೆ ಹೆಂಗೆ ಅನಿಸಿದ್ವು ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಎಲ್ಲರೂ ಕೂಡಿ ಊಟ ಮಾಡಿ ಧಾರವಾಡಕ್ಕೆ ರಿಟರ್ನ್ ಹೋಗೋದಂತ ಹೇಳಿ.
ಹೇಳಿ ಬರ್ರಿ, ಎಲ್ಲಾರು ಬರ್ರಿ, ಬಿಡ ಬಿಡ.
ಅಷ್ಟ್ ಲಘು ಎದ್ದ್ ಎದಕ್ ಹೋಗ್ಬೇಕ? ಹೋಗ್ ಮಕ್ಕೊಂಡ್ರ ನಿದ್ದೆ
ಕುಂಕುಮ ಪರಗೈತಿ. ಬರ್ರಿ, ಚಲೋ ಚಲೋ ಬರ್ರಿ. ಆಕಿ ಚೀಲದ ಚಿಂತೆ ಆತೈತೆ ಆಕಿ.
ಅದಕ್ಕ ಬರೀ ಎಲ್ಲಾರ್ಗು ಚೀಲಾನ ಕೇಳ್ತಾಳ.
ಬಾಯ್ ಅನುಚಿ, ಹನುಮ ಬಾಯ್ ಬಾಯ್. ನೋಡ್ರಿ ಹುಡುಗಿ, ಇದ ಹುಡುಗಿ ನೋಡ್ರಿ ಈಗ. ಬಾಯ್. ಆಮೇಲೆ ಅದನ್ನ ಬಾಯ್ ವೈಶು. ಹೋಗಿ ಬರ್ತೇವಕ್ಕ. ಚಿಕ್ಕಮ್ಮ ಹೋಗಿ ಬರ್ತೇವೆ. ನೀ ನಾಳೆ ಹೋಕ್ಕೇನವ? ಹಾ, ಅಲ್ಲಿ ಹೋಗ್ಯಾನ. ಹೌದು. ಸರಿ. ಹಾ, ಇಲ್ಲ ಅನು ಅದಾಳ, ಇಲ್ಲೇ ಅದಾಳ.
ಬಾಯ್ ತರುಣ.
<laughs>
ಅಲ್ಲಿ ಅವ್ರ ಅತ್ತಿ ನಾವು.
ಬಾಯ್ ಕ. ಸೀಟ್ ಸಿಕ್ ಮೇಲೆ ಹಚ್ತೇವೆ, ಬಸ್ ಸಿಕ್ ಮೇಲೆ ಹಚ್ಚಲ್ಲ.
ಸೀಟ್ ಸಿಕ್ಕ್ರ ಅಷ್ಟ ಫೋನ್, ಸೀಟ್ ಸಿಗ್ಲಿಕ್ಕೆ ಫೋನ್ ಇಲ್ಲ. ಹೋಗಿ ದುಗ್ಗೇಡಿ ಸಾನಿ ಹಿಡಿತಾ ಸೀಟ್ ಹೋಗಿ ಮುಖಂಬಿಡು ಒಂದು ದುಡ್ಡು ಸೀಟ್. ಒಂದ್ರ ಮ್ಯಾಗ
ಬಾಯ್ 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 ಎಲ್ಲರ್ಗಿ. ಬಾಯ್ ಗಿರಿ, ಬಾಯ್ ಭವಾನಿ.
ಅವ್ನು
ಬಾಯ್. ಬರೋಣ ಬರೋಣ್ರಿಪ್ಪ. ಬಾಯ್. ನಮ್ದು ಆಟೋ ಬಂದೈತಿ.
ಬಾಯ್ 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 ಬಾಯ್. ಬರೀ ಬಾಯ್ ಬಾಯ್ ಆತಲ್ಲ ಇದು. ಈಗ ನೀವು ಈಗ ರಿಕ್ಷಾಕ್ ಹೋಗಿವ ಬಂದೈತಿ.
ಮತ್ ಬಾಯ್ ಬಾಯ್, ಹೋಗೋ ಟೈಮ್. ಆಟೋ ಬಂದೈತಿ.
ಸ್ನೇಹಿತರೆ ನೋಡಿದ್ರಲ್ಲ, ಎಲ್ಲರೂ ಕೂಡ ಹೋದ್ವಿ. ವಾಪಸ್ ಬಂದ್ಮೇಲೆ ಮತ್ತು ನಮ್ಮ ನಮ್ಮ ಮನೆಗೆ ಬೇಜಾರಾಗ್ಬಿಡ್ತೈತೆ ಹಂಗೆ. ಎಲ್ಲರೂ ಕೂಡ ಹೋಗಿರ್ತೇವಲ್ರಿ, ಹೊಳ್ಳಿ ಬರಾಕ ಬೇಜಾರು ಅಂತ ಹೇಳಿ. ಸೊ ಅದಾದ ನಂತರ ನಿಮ್ಗೆ ನಾ ಹೇಳಿದ್ದೆ Bread Pakoda ರೆಸಿಪಿನ ಶೇರ್ ಮಾಡ್ತೀನಂತ. ಅದಕ್ಕೋಸ್ಕರ ಆಲೂಗಡ್ಡಿನ ಕುದಿಸಿ ನೋಡ್ರಿ, ತಣ್ಣಗಾಗ್ಯಾವ. ಕುದಿಸಿ ಭಾಳ ತನ ಆಗಿತ್ತು, ಎತ್ತಿಟ್ಟಿದ್ದೆ. ಈಗೇನೈತಿ, ಮೊದಲಿಗೆ ಇವಕ್ಕರ ಮ್ಯಾಗಿನ ಸಿಪ್ಪಿ ಎಲ್ಲ ನೀಟಾಗೆ ಬಿಡಿಸ್ಕೋಬೇಕು ನೋಡ್ರಿ. ಮತ್ತು ಭಾಳ ಹಣ್ಣಾಗಿ ಕುದಿಸ್ಬಾರ್ದು, ಮತ್ತು ತೀರನೂ ಇದನ್ನು ಗಟ್ಟಿನೂ ಮಾಡ್ಕೋಬಾರ್ದು. ಒಂದು 3 ಸೀಟಿ ಕರೆಕ್ಟಾಗಿ 3 ಸೀಟಿಗೆ ಕರೆಕ್ಟ್ ಬೆಂದು ಬರ್ತಾವೆ ಆಲೂಗಡ್ಡೆ. ಈ ರೀತಿಯಾಗಿ ಇಷ್ಟು ಸಿಪ್ಪಿನ ತೆಗೆದು ನಿಮ್ಗೆ ಭೇಟಿ ಆಗ್ತೀನಿ ನಾನು. ನೋಡಿರಿ, ಅದ್ರಾಗ ಅರ್ಧ ಆಲೂಗಡ್ಡಿನ ಅಷ್ಟು ತೊಗೊಂಡೆ ನಾನು, ಅರ್ಧ ಆಲೂಗಡ್ಡಿನ ಎತ್ತಿಟ್ಟೆ. ಅಂದ್ರೆ ಈಗ ಎಷ್ಟು ಬೇಕು ಅಷ್ಟನ್ನು ತಗೊಂಡು ಈಗೆಲ್ಲ ಸಿಪ್ಪಿ ತೆಗೆದಾದ ನಂತರ ಇದನ್ನು ನೀಟಾಗಿ ಸ್ವಲ್ಪ ಕೈಲೇ ಮ್ಯಾಶ್ ಮಾಡಬೇಕು. ಆದಷ್ಟು ಫುಲ್ ಮ್ಯಾಶ್ ಮಾಡೋಕೆ ಟ್ರೈ ಮಾಡಿರಿ.
ಒಂದೊಂದು ಒಂದೊಂದು ಪೀಸ್ ಇದ್ದರೂ ನಡಿತೈತಿ, ಅದಕ್ಕೇನಿಲ್ಲ. ಬಟ್ ನೀಟಾಗೆ ಸ್ಮ್ಯಾಶ್ ಆತಂದ್ರೆ ನಮ್ಗೆ ಸ್ಟಫಿಂಗಿಗೆ ಈಸಿ ಆಗ್ತೈತೆ ಅಂಥೇಳಿ ಕೈಲೇನೆ ಈ ರೀತಿಯಾಗಿ ಮಾಡಿಕೊಡ್ರಿ. ಇಲ್ಲಾಂದ್ರೆ ಮ್ಯಾಶರ್ ಇಲ್ಲೇ ಮ್ಯಾಶರ್ಲೇ ಮಾಡಿರಿ, ಇಲ್ಲಾಂದ್ರೆ ತುರಿ ಮನೆ ಇದ್ರೆ ಅದರಲ್ಲೇನು ತುರಿಬೋದು, ನಡಿತೈತಿ. ಈ ರೀತಿಯಾಗಿ ಆಲೂಗಡ್ಡೆನ ಮ್ಯಾಶ್ ಮಾಡಿ ತೊಗೋಬೇಕು ನೋಡ್ರಿ ಸ್ನೇಹಿತರೆ. ಆ ನಂತರ ಇದಕ್ಕೆ ನಮ್ಗೆ ಒಂದು ಪುಟಾಣಿ ಒಗ್ಗರಣೆ ಆಗ್ಬೇಕಾಕೈತಿ. ಅದಕ್ಕೋಸ್ಕರ ಒಲೆ ಮೇಲೆ ಪ್ಯಾನ್ ಇಟ್ಕೊಳ್ತೀನಿ. ಸೊ ಪ್ಯಾನ್ ಇಟ್ಕೊಂಡು ಗ್ಯಾಸ್ ಆನ್ ಮಾಡಿ ಎರಡೇ ಎರಡು ಸ್ಪೂನ ಎಣ್ಣೆನ ಹಾಕ್ತೀನಿ. ಯಾಕಂದ್ರೆ ಇದು ಡೀಪ್ ಫ್ರೈನ ಮಾಡ್ತೀವಿ ಮತ್ತು ಈ ಒಂದು ಸ್ಟಫಿಂಗಿಗೆ ಅಷ್ಟೊಂದು ಎಣ್ಣೆದ ಅವಶ್ಯಕತೆ ಇಲ್ಲ. ಜಸ್ಟ್ 2 ಸ್ಪೂನ್ ಅಷ್ಟನ್ನು ಹಾಕ್ಕೊಂಡು ನಂತರದಲ್ಲಿ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಜೀರಿಗೆ ಸ್ವಲ್ಪ ಫ್ರೈ ಆದಮೇಲೆ ಒಂದು 4 ಎಸಳು ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ ರೀ, ಹಾಕಿದ್ರೆ ರುಚಿ ಆಗ್ತೈತೆ ಅಂತ ಹೇಳಿ. ಮತ್ತು ಒಂದು ದೊಡ್ಡ ಸೈಜಿನ ಉಳ್ಳಾಗಡ್ಡಿನ ಸಣ್ಣಗೆ ಎಷ್ಟು ಸಾಧ್ಯ ಅಷ್ಟು ಸಣ್ಣಗೆ ಹೆಚ್ಚಿಬಿಟ್ಟು ಸೇರಿಸ್ಕೊಂಡು ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಈರುಳ್ಳಿ ಅದು ಎಲ್ಲ ಹಸಿ ವಾಸನೆ ಹೋಗಿ ಟ್ರಾನ್ಸ್ಪರೆಂಟ್ ಆಗಬೇಕ್ರಿ, ಅಲ್ಲಿವರೆಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆಗೆ ಒಂದೆರಡು ಹಸಿಮೆಣಸನ್ನು ಕೂಡ ಸಣ್ಣಗೆ ಹೆಚ್ಚಿಬಿಟ್ಟು ನಾನಿಲ್ಲೇ ಸೇರಿಸ್ಕೊಂಡಿದ್ದೀನಿ. ಸಣ್ಣ ಮಕ್ಕಳಿದ್ರೆ ಹಸಿಮೆಣಸನ್ನು ಸ್ಕಿಪ್ ಮಾಡಿರಿ, ನಾನಿಲ್ಲೇ 2 ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಒಂಚೂರು ಬಾಡಿಸ್ಕೊಂಡು ನಂತರದಲ್ಲಿ ಒಣ ಮಸಾಲೆಗಳನ್ನು ಸೇರಿಸ್ಕೊಳ್ಳೋಣ. ಖಾರಕ್ಕೆ ಚಿಲ್ಲಿ ಪೌಡರ್, ಹಾಗೇನ ಅರಿಶಿನ ಒಂದು 2 ಚಿಟಿಕೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 1/4 ಚಮಚ ಗರಂ ಮಸಾಲ, 1 ಸ್ಪೂನಷ್ಟು ಧನಿಯಾ ಪುಡಿ, ಇದನ್ನೆಲ್ಲನೂ ಹಾಕ್ಕೊಂಡು ಕೂಡ ಇದನ್ನು ಎಲ್ಲ ಚೆನ್ನಾಗಿ ಮಸಾಲೆನೂ ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಳ್ರಿ. ಹೊತ್ತಿಸ್ಬೇಡ್ರಿ, ಮತ್ತು ಅತಿ ಮೆತ್ತಗೂ ಆಗಬಾರ್ದು, ಸ್ವಲ್ಪ ಕ್ರಂಚಿ ಇದ್ದರೆ ಚೆನ್ನಾಗಿರ್ತೈತಿ. ಅಷ್ಟು ಫ್ರೈ ಮಾಡ್ಕೊಂಡು ಆದ ನಂತರ ನಾವೇನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಿ ಆಲೂಗಡ್ಡೆ, ಅದನ್ನು ಕೂಡ ಸೇರಿಸಿ ಈಗ ಒಳ್ಳೆ ಒಂದು ಮಿಕ್ಸ್ ಕೊಡ್ಬೇಕು ನೋಡ್ರಿ. ಹೈ ಫ್ಲೇಮ್ ಒಳಗೆ ಆಲೂಗಡ್ಡೆನೂ ಫ್ರೈ ಆಗಬೇಕು, ಹಾಗೆ ಮಿಕ್ಸ್ನೂ ಆಗಬೇಕು. ಆ ರೀತಿಯಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಫ್ರೆಶ್ ಆದ ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಹೆಚ್ಚಿ ಇಲ್ಲಿ ಹಾಕ್ಕೊಂಡು ಇದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ಟೈಮಲ್ಲೇ ಗ್ಯಾಸನ್ನು ಆಫ್ ಮಾಡಿ ಏನೈತಿ ಒಂದು ಲಿಂಬೆ ಹಣ್ಣಿನ ರಸ ಕೂಡ ಹಾಕ್ಬೋದು, ಇಲ್ಲಪ್ಪ ಅಂದ್ರೆ ಆಮ್ಚೂರು ಪೌಡರ್ ಕೂಡ ಹಾಕ್ಬೋದು. ನಾನಿಲ್ಲಿ ಆಮ್ಚೂರು ಪೌಡರ್ ಇತ್ತು, ಹಾಫ್ ಸ್ಪೂನಷ್ಟು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಕಡೆ ಇರಲಿಲ್ಲ ಅಂದ್ರೆ ಲಿಂಬೆ ರಸ ಹಾಕ್ಕೊಡ್ರಿ, ಆದ್ರೆ ಡೆಫಿನೆಟ್ ಹಾಕ್ಕೊಡ್ರಿ, ಟೇಸ್ಟ್ ಚೆನ್ನಾಗಿರ್ತೈತಿ. ಅದು ಸ್ಟಫಿಂಗ್ ಅಂತೂ ರೆಡಿ ಆಯಿತು. ಅದೊಂದು ಸ್ವಲ್ಪ ತಣ್ಣಗಾಗಕ್ಕೆ ಸೈಡಿಗೆ ಇಟ್ಬಿಟ್ಟು ಈಗ ನಾವು ಇನ್ನೊಂದು ಬೌಲ್ ಒಳಗೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳೋಣಂತ. ಅದಕ್ಕೆ ಒಂಚೂರು ಖಾರ, ಉಪ್ಪು, ಒಂಚೂರು ಅರಶಿನ, ಯಾಕಂದ್ರೆ ಮೇಲಿನ ಲೇಯರ್ ಸಪ್ ಸಪ್ ಹತ್ತಬಾರ್ದಲ್ರಿ, ಅದಕ್ಕೋಸ್ಕರ ಸ್ವಲ್ಪ ಖಾರ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಸ್ವಲ್ಪ ನೀರು ಹಾಕಿ ಇದನ್ನು ನಾವು ಸ್ವಲ್ಪ ತೆಳ್ಳಗೆ ಕಲಸಿ ಇಟ್ಕೊಳ್ಬೇಕ್ರಿ. ಅಂದ್ರೆ ನಾವೀಗ ಇದ್ರೊಳಗನ ಡಿಪ್ ಮಾಡಿ ನಾವು ಫ್ರೈ ಮಾಡ್ಬೇಕಾಗ್ತೈತಿ ಬ್ರೆಡ್ಡನ್ನು. ಅದಕ್ಕೋಸ್ಕರ ನಾವು ಇದನ್ನ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ, ಅತಿ ತೆಳ್ಳಗೂ ಅಲ್ಲ ಅತಿ ಗಟ್ಟಿನೂ ಅಲ್ಲ, ಆ ರೀತಿಯಾಗಿ ಕಲಸಿ ನಂತರ ಸ್ವಲ್ಪ ಅದಕ್ಕೂ ಕೂಡ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಸೈಡಿಗೆ ಇಟ್ಬಿಟ್ಟು ಈಗೇನೈತಿ ಸ್ಟಫಿಂಗ್ ರೀ. ಮೇನ್ ಅಂದ್ರೆ Bread Pakoda ಆದ್ದರಿಂದ ಬ್ರೆಡ್ ಬೇಕು. ನಾರ್ಮಲ್ ಮಿಲ್ಕ್ ಬ್ರೆಡ್ ರೀ ಇವು, ನಿಮಗೆ ಯಾವ್ದು ಇಷ್ಟ ಅದನ್ನು ತೊಗೊಳ್ಬೋದು. ನಾನಿಲ್ಲೇ ಸ್ವಲ್ಪ ಎಡ್ಜಸ್ ತೆಗ್ಯಾಕತ್ತೀನಿ, ಹಂಗನೂ ಮಾಡ್ಬೋದು, ನಡಿತೈತಿ, ತೆಗಿಯಬೇಕಂತ ಏನಿಲ್ಲ. ಬಟ್ ತೆಗೆದ್ರೆ ನೀಟಾಗಿ ನಮ್ಗೆ ಸ್ಕ್ವೇರ್ ಶೇಪ್ ಸಿಗ್ತಾವಂತ ಹೇಳಿ ಬ್ರೆಡ್, ಅದಕ್ಕೋಸ್ಕರ ನಾನು ಇದನ್ನು ಸೈಡಿಗೆ ತೆಗಿಯಾಕತ್ತೀನಿ. ಇದೇನು ವೇಸ್ಟ್ ಆಗಂಗಿಲ್ಲ, ನಾವು ಇದನ್ನು ಎತ್ತಿಟ್ಕೊಂಡು ಬ್ರೆಡ್ ಕ್ರಮ್ಸ್ ಮಾಡ್ಕೊಳ್ಬೋದು, ಇಲ್ಲಾಂದ್ರೆ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದ್ರೊಳಗೂ ಹಾಕಿ ಮಾಡ್ಕೊಳ್ಬೋದು, ಯೂಸ್ ಆಗೇ ಆಗ್ತೈತಿ, ವೇಸ್ಟ್ ಆಗಂಗಿಲ್ಲ. ಸೊ ಈಗ ಬ್ರೆಡ್ ಅಂತೂ ಕಟ್ಟಾಯಿತು. ಈಗ ಒಂದು ಸ್ಲೈಸ್ ಬ್ರೆಡ್ ತೊಗೊಂಡು ನಾವೇನು ಆಲೂ ಮಸಾಲ ಮಾಡಿದ್ವಲ್ರಿ, ಅದನ್ನು ನೀಟಾಗಿ ಆ ಬ್ರೆಡ್ಡಿನ ಸ್ಲೈಸ್ ತುಂಬ ನೀಟಾಗಿ ನಾವು ಆ ಸ್ಟಫಿಂಗನ್ನು ಹರಡ್ಕೋಬೇಕ್ರಿ. ಸ್ಪೂನ್ಲೆ ಆದರೂ ಮಾಡ್ಕೊಳ್ರಿ, ನನಗಂತೂ ಸ್ಪೂನ್ ಬಗೆಹರಿಲಿಲ್ಲ, ನನ್ನ ಕೈಲೇನ ನೀಟಾಗಿ ಬ್ರೆಡ್ ಫುಲ್ ಇವನ್ನಾಗಿ ನಾನು ಸ್ಪ್ರೆಡ್ ಮಾಡಕತ್ತೀನಿ ನೋಡಿರಿ. ನಾನು ಒಂದು 2-3 ಶೇಪಲ್ಲೇ Bread Pakoda ಮಾಡೋದನ್ನು ನಾನು ಎಲ್ಲ ಶೇಪ್ ತೋರಿಸ್ಕೊಡ್ತೀನಿ. ನಿಮ್ಗೆ ಯಾವ ಶೇಪ್ ಇಷ್ಟ ಆ ಶೇಪಲ್ಲೇ ಕಟ್ ಮಾಡಿ ನೀವು ಫ್ರೈ ಮಾಡ್ಕೊಂಡ್ರೆ ಆಯಿತು. ಸೊ ಫುಲ್ ಅಂದ್ರೆ ಫುಲ್ ಎಲ್ಲ ಸ್ಟಫಿಂಗ್ ಎಲ್ಲ ಹಾಕಿದಾದ್ಮೇಲೆ ಇನ್ನೊಂದು ಸ್ಲೈಸ್ ತೊಗೊಂಡು ಇದ್ರ ಮೇಲೆ ಮುಚ್ಚಬೇಕ್ರಿ ನೋಡಿರಿ ಈ ರೀತಿಯಾಗಿ. ಈ ರೀತಿ ಮಾಡಿದಾದ್ಮೇಲೆ ನಾ ಹೇಳದೆ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ರಿ ಅಂತ. ನಾನಿಲ್ಲೇ ಇದು ಮೊದಲಿಗೆ 2 ಭಾಗ ಮಾಡ್ಕೊಳ್ತೀನಿ. ಆ ನಂತರ ಸ್ಮಾಲಾಗಿ ಇದನ್ನು ನಾನು 6 ಪೀಸ್ ಮಾಡ್ತೀನಿ ರೀ. ಇದ್ರಾಗನ ಏನು ಸಣ್ಣ ಪುಟ್ಟ ಪಾರ್ಟಿ ಇದ್ರೆ ಏನಾರ ಇದ್ರೆ ಸಣ್ಣ ಮಕ್ಳಿಗೆ ಕೊಡೋದಿದ್ರೆ ಈ ರೀತಿಯಾಗಿ ಮಾಡಿಕೊಟ್ರೆ ಅವ್ರಿಗೆ ತಿನ್ನೋಕೆ ಅನುಕೂಲ ಆಗ್ತೈತಿ, ಸಣ್ಣ ಸಣ್ಣಾಗಿ. ಹಾಗಾಗಿ ಅದನ್ನು ಮಾಡೋದು ಅಂಥೇಳಿ ಈ ಶೇಪಲ್ಲೇ. ಸೊ ಈಗೇನೈತಿ, ನಾವು ಎಲ್ಲ ಫಿಲ್ಲಿಂಗ್ ಆಯಿತು, ಎಲ್ಲ ಕಟ್ಟಿಂಗು ಆಯಿತು, ಎಲ್ಲ ಆಯಿತು. ಈಗ ನಾವು ಕಲಸಿಟ್ಟಂಥ ಕಡಲೆ ಹಿಟ್ಟು ಮಿಕ್ಸರ್ ಏನೈತಿ ಇನ್ನೊಂದ್ಸಲ ಮಿಕ್ಸ್ ಮಾಡಿ ಇನ್ನೊಂದು 2 ಸ್ಪೂನ್ ನೀರು ಹಾಕಿ ನಾನು ಮಿಕ್ಸ್ ಮಾಡಿದೆ. ಈಗೇನೈತಿ ಈ ಸ್ಲೈಸಸ್ಸನ್ನು ಇದ್ರೊಳಗೆ ಡಿಪ್ ಮಾಡ್ಬೇಕ್ರಿ. ಸಾವಕಾಶವಾಗಿ ಈ ರೀತಿಯಾಗಿ ಕಡಲೆ ಹಿಟ್ಟೊಳಗೆ ಹೊಳ್ಳಾಡಿಸ್ಬೇಕ್ರಿ ನೋಡಿರಿ, ಈ ರೀತಿಯಾಗಿ ಬರ್ತೈತಿ. ಈಗ ಕಾದ ಎಣ್ಣೆಗೆ ಹಾಕಿದ್ರೆ ಆಯಿತು. ನೋಡ್ತಾ ಇದ್ರಲ್ಲ, ಎಣ್ಣೆ ಮೀಡಿಯಮಾಗಿ ಹೀಟಾಗಿರಲಿ, ಅತಿ ಓವರಾಗಿ ಹೀಟ್ ಮಾಡೋಕೆ ಹೋಗಬೇಡ್ರಿ. ಮೀಡಿಯಮ್ ಹೀಟು ಎಣ್ಣೆ ಒಳಗನ ಈ ರೀತಿಯಾಗಿ ಕಡಲೆ ಹಿಟ್ಟೊಳಗೆ ಅದ್ದಿ ಅದ್ದಿ ನಾವೇನು ಸ್ಟಫ್ ಮಾಡಿಟ್ಟಿದ್ವಿ ಬ್ರೆಡ್ ಅದನ್ನು ನಾವಿಲ್ಲೇ ಹಾಕಿ ಈವನ್ನಾಗಿ ಹೊಳ್ಳಾಡಿಸ್ತಾ ನಾವು ಇದನ್ನು ಗೋಲ್ಡನ್ ಬ್ರೌನ್ ಆಗುವವರೆಗೇನು ಫ್ರೈ ಮಾಡಿಕೊಂಡ್ರೆ ಈ ಒಂದು ಕ್ಯೂಟ್ ಆದ ಸೈಜಿನ Bread Pakoda ready ಆಗ್ತಾವೆ ನೋಡ್ರಿ. ನೋಡ್ತಾ ಇದ್ರಲ್ಲ, ಮತ್ತು ತಿನ್ನಕ್ಕಂತೂ ತುಂಬ ಅಂದ್ರೆ ತುಂಬಾ ರುಚಿಯಾಗಿರ್ತಾವೆ, ಎಲ್ಲರೂ ಇಷ್ಟಪಡುವಂಥ ಒಂದು ಫ್ರೈಡ್ ಐಟಮ್ಸ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಬರ್ತಾವೆ ಸ್ನೇಹಿತರೆ, ಮಾಡಿಕೊಡ್ರಿ, ಮಕ್ಕಳೆಲ್ಲ ಇಷ್ಟಪಡ್ತಾರೆ, ದೊಡ್ಡವ್ರಿಗೂ ಕೂಡ ಇಷ್ಟ ಆಗ್ತವೆ ಇವು. ಸೊ ಈ ಸೈಜಲ್ಲೇ ಅಥವಾ ಈ ಶೇಪಲ್ಲೇ ಒಂದು ಬ್ಯಾಚ್ ಫ್ರೈ ಆದಮೇಲೆ ನಾನು ಇನ್ನೊಂದು ಶೇಪ್ ಏನು ತೋರಿಸ್ತೀನಿ ನೋಡಿರಿ. ಅಂದರೆ ನಾನು ಇವನ್ನ 6 ಭಾಗ ಮಾಡಿದ್ನೆಲ್ಲ, ಈಗ ಜಸ್ಟ್ 2 ಪಾರ್ಟ್, ಫಸ್ಟ್ ಏನು 2 ಪಾರ್ಟ್ ಮಾಡಿದ್ನೆಲ್ಲ ಆ ಥರನೂ ನೀವು ಮಾಡ್ಕೊಳ್ಬೋದು ಅಂಥೇಳಿ ಈ ಶೇಪಲ್ಲಿ ಕೂಡ ಮಾಡ್ಕೊಳ್ಬೋದು.
ಟಿಫನ್ ಬಾಕ್ಸಿಗೂ ಹಾಕಿ ಕಳಿಸ್ಬೋದು ಮಕ್ಕಳಿಗೆ. ಕೆಚಪ್ಪು, ಗ್ರೀನ್ ಚಟ್ನಿ ಅದ್ರ ಜೊತೆಗೆ ಚೆನ್ನಾಗಿ ಅನ್ನಿಸ್ತಾವೆ. ಮನೆಯೊಳಗಂತೂ ಏನೂ ಬೇಡಪ್ಪ, ಹಿಂಗೆ ಬಿಸಿ ಬಿಸಿಯಾಗಿ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರ್ತಾವೆ ಅಂತ ಹೇಳ್ತೀನಿ. ಸೊ ಈ ಶೇಪಲ್ಲಿ ಒಂದು ಮಾಡಿಕೊಂಡು ಇನ್ನೊಂದು ಏನೈತಿ, ಪಕ್ಕ Bread Pakoda ಅಂದ್ರೆ ಇದೇ ಶೇಪಲ್ಲಿ ಇರಬೇಕು ಅನ್ನೋ ರೀತಿ Bread Pakoda ಅಂದ್ರೆ ಇದೇ ಶೇಪಲ್ಲೇ ಸಿಗ್ತಾವೆ. ಇದು ನೋಡ್ರಿ ತ್ರಿಕೋನ ನೋಡ್ರಿ, ಈ ರೀತಿ ಒಳಗೆ ಟ್ರಯಾಂಗಲ್ ಶೇಪ್ ಒಳಗೆ ಕಟ್ ಮಾಡಿದ್ರೆ ಇದು ಆ್ಯಕ್ಚುಲಿ Bread Pakoda ಇದೇ ಶೇಪ್ ಒಳಗೆ ಇರ್ತೈತೆ ನೋಡ್ರಿ. ಅದನ್ನು ಕೂಡ ನಾನು ಮಾಡಿ ತೋರಿಸಿದೆ ನೋಡ್ರಿ. ಈ ರೀತಿಯಾಗಿ ಮಾಡಿಕೊಡ್ರಿ ಸ್ನೇಹಿತರೆ, ಚೆನ್ನಾಗಿ ಟೇಸ್ಟಿಯಾಗಿ ಬರ್ತಾವೆ. ಬಿಸಿ ಬಿಸಿಯಾಗಿ ಸಾಯಂಕಾಲ ಟೈಮ್ ಚಾಯ್ ಟೈಮಿಗೆ ಬೆಸ್ಟ್ ಅಂದ್ರೆ ಬೆಸ್ಟ್ ಅನ್ನಿಸ್ತಾವೆ ನೋಡ್ರಿ. ನಾನಿವತ್ತು ಗ್ರೀನ್ ಚಟ್ನಿನೂ ಮಾಡ್ಕೊಂಡಿದ್ದೆ, ಗ್ರೀನ್ ಚಟ್ನಿ ರೆಸಿಪಿ ತೋರಿಸಿದ್ದೀನಿ. ಸೊ ಗ್ರೀನ್ ಚಟ್ನಿ ಮತ್ತು ಟೊಮೆಟೊ ಸಾಸ್ ಜೊತೆಗೆ ನಾನು ಸರ್ವ್ ಮಾಡಿ ತೋರ್ಸಕತ್ತೀನಿ ನಿಮ್ಗೆ. ಎಲ್ಲ ಶೇಪಿನ ಒಂದಿಷ್ಟು ಪಕೋಡಗಳನ್ನು ತೋರ್ಸಕತ್ತೀನಿ. Bread Pakoda ನೋಡ್ರಿ, ಸಿಂಪಲ್ ರೀ, ಮನ್ಯಾಗಿರುವಂಥ ಪದಾರ್ಥನ ಬಳಸಿ ಸಿಂಪಲ್ಲಾಗಿ ಮಾಡುವಂಥದ್ದು. ಮತ್ತು ಏನಪ್ಪ ಅಂದ್ರೆ ಹೈಜಿನಿಕ್ಕಾಗಿ ಒಳ್ಳೆ ಎಣ್ಣೆ, ಫ್ರೆಶ್ ಆಗಿ ಆರೋಗ್ಯಕ್ಕೆ ಒಳ್ಳೇದಂತ ನಾವು ಮಾಡ್ಕೊಂಡ್ರೆ ಮತ್ತು ಸ್ವಲ್ಪ ಬೆಲೆ ಎಲ್ಲನೂ ಎಲ್ಲರಿಗೂ ಆಗ್ತಾವಂತ ಹೇಳಿ. ಹೊರಗಡೆ ದುಬಾರಿ ಮತ್ತು ಹೆಂಗೆ ಮಾಡಿರ್ತಾರೋ, ಯಾವ ಎಣ್ಣೆ ಇರ್ತದೋ ಏನೋ ಗೊತ್ತಿರಂಗಿಲ್ಲ. ನಾವು ಸ್ವಲ್ಪ ಮನ್ಯಾಗ ಟೈಮ್ ಕೊಟ್ಟು ಈ ರೀತಿಯಾಗಿ ಮಾಡ್ಕೊಂಡ್ರೆ ಟೇಸ್ಟಿಯಾದ ಪಕೋಡಾನ ಎಲ್ಲರೂ ಸೇರಿ ಎಂಜಾಯ್ ಮಾಡ್ಬೋದು. ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿರಿ, ಹೆಂಗೆ ಬಂದು ತಿಳಿಸ್ರಿ.